ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಕನಸುಗಳು ಭಸ್ಮ ಆಗಿವೆ, ಆಸೆಗಳು ಅಳಿಸಿ ಹೋಗಿವೆ. ಘೋರ ವಿಮಾನ ದುರಂತ ನೂರಾರು ಜನರ ಜೀವಕ್ಕೆ ಕೊಳ್ಳಿ ಇಟ್ಟಿದೆ. ಮೃತರ ಒಂದೊಂದು ಕತೆಗಳು ಕರುಳು ಹಿಂಡುವಂತಿವೆ.
ಒಂದೆರಡು ನೋವಲ್ಲ, ಅಷ್ಟಿಷ್ಟು ಸಂಕಟವಲ್ಲ. ವಿಮಾನ ದುರಂತದಲ್ಲಿ ಹತರಾದ ಒಬ್ಬೊಬ್ಬರ ಹಿಂದೆಯೂ ಒಂದೊಂದು ಕಥೆಗಳಿವೆ. ಹೊಸ ಬದುಕು ಹರಸುತ್ತಾ, ತಮ್ಮವರಿಗಾಗಿ ತುಡಿಯುತ್ತಾ ಫ್ಲೈಟ್ ಹತ್ತಿದವರ ಕಥೆಗಳು ಕರುಳು ಹಿಂಡುವಂತಿದೆ. ಜೂನ್ 10ಕ್ಕೆ ಮದುವೆ, ಜೂನ್ 12ಕ್ಕೆ ದುರಂತಾಂತ್ಯ. ಪತ್ನಿ ಜೊತೆ ನಗು ಬೀರುತ್ತಿರುವ ಈತ ಭವಿಕ್ ಮಹೇಶ್ವರಿ. ವಡೋದರದ ಭವಿಕ್ ಲಂಡನ್ನಲ್ಲಿ ಕೆಲಸ ಮಾಡ್ತಿದ್ದ. ತಂದೆ ಒತ್ತಡದ ಮೇರೆಗೆ ಜೂನ್ 10ರಂದು ಕೋರ್ಟ್ನಲ್ಲಿ ಮದುವೆಯಾಗಿದ್ದ. ಲಂಡನ್ಗೆ ತೆರಳಿ ವಾಪಸ್ ಬಂದ್ಮೇಲೆ ಅದ್ದೂರಿ ಕಾರ್ಯಕ್ರಮಕ್ಕೆ ಪೋಷಕರು ಸಜ್ಜಾಗಿದ್ರು. ಆದ್ರೆ ಜೂನ್ 12ರಂದು ಫ್ಲೈಟ್ ಹತ್ತಿದ ಭವಿಕ್ ಪ್ರಾಣ ಬಿಟ್ಟಿದ್ದಾನೆ. ನಿಶ್ಚಿತಾರ್ಥ ಆಗಿದ್ದ ಜೋಡಿ ಬದುಕು ಸುಟ್ಟು ಭಸ್ಮ. ಸೂರತ್ನ ಈ ಹಾರ್ದಿಕ್ ಅವಯ್ಯ ಹಾಗೂ ವಿಭೂತಿ ಪಟೇಲ್ ಜೂನ್ 7ರಂದು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ರು. ಕಾಲೇಜ್ನಿಂದಲೇ ಪ್ರೀತಿಸ್ತಿದ್ದ ಇಬ್ರು ಸತಿಪತಿಯಾಗಲು ಸಜ್ಜಾಗಿದ್ರು. ಲಂಡನ್ನ ಕಾಲೇಜ್ನಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡ್ತಿದ್ರು. ನಿಶ್ಚಿತಾರ್ಥ ಮುಗಿಸಿ ಮತ್ತೆ ಯುಕೆಗೆ ಹೊರಟಿದ್ರು. ಆದ್ರೆ ದುರಂತ ಇಬ್ಬರನ್ನೂ ಬಲಿ ಪಡೆದಿದೆ. ಈ ವೈದ್ಯನ ಸ್ಥಿತಿ ಹೃದಯ ಕಲಕುವಂತಿದೆ. ಬಿಜೆ ಮೆಡಿಕಲ್ ಕಾಲೇಜ್ನಲ್ಲಿ ಅನಿಲ್ ವೈದ್ಯರಾಗಿದ್ದು ಆಸ್ಪತ್ರೆ ಕ್ವಾರ್ಟರ್ಸ್ನಲ್ಲೇ ಕುಟುಂಬ ವಾಸವಿತ್ತು. ವಿಮಾನ ಪತನದಿಂದ ಅನಿಲ್ರ ಪುತ್ರಿ ಗಾಯಗೊಂಡಿದ್ದು ಆಸ್ಪತ್ರೆ ಪಾಲಾಗಿದ್ದಾಳೆ. ಆದ್ರೀಗ ತನಿಖೆ, ಕಟ್ಟಡ ತೆರವಿಗೆ ಕಾರಣವೊಡ್ಡಿ ಅನಿಲ್ರನ್ನ ಏಕಾಏಕಿ ಮನೆ ತೊರೆಯುವಂತೆ ಸೂಚಿಸಿದ್ದಾರೆ. ಆದ್ರೆ 2-3 ದಿನ ಟೈಮ್ ಕೊಡಿ ಅಂತ ವೈದ್ಯ ಕಣ್ಣೀರು ಹಾಕ್ತಿದ್ದಾರೆ.
इतना आसान नहीं होता है रातों रात खाली करना, हमको 2-3 दिन की मोहलत मिलनी चाहिए। मैं आप लोगों के आगे हाथ जोड़ के विनती करता हूँ, प्लीज सर, मेरी बच्ची वो एडमिट है, मेरी घर की मेड एडमिट है, प्लीज मुझे 2-3 दिन का टाइम दो घर खाली करने के लिए, प्लीज।
ಮಂಗಳೂರಿನ ಕ್ಲೈವ್ ಕುಂದರ್ ತಂದೆ ಪೈಲಟ್, ತಾಯಿ ಗಗನಸಖಿ. ಘೋರದಲ್ಲಿ ಮಂಗಳೂರು ಮೂಲದ ಕ್ಲೈವ್ ಕುಂದರ್ ಉಸಿರು ಚೆಲ್ಲಿದ್ದಾರೆ. ವಿಷಯ ಏನಂದ್ರೆ, ಕ್ಲೈವ್ನ ತಂದೆ ಕ್ಲಿಫರ್ಡ್ ಕುಂದರ್ ಕೂಡ ಏರ್ ಇಂಡಿಯಾದಲ್ಲಿ ಪೈಲಟ್ ಆಗಿದ್ರು. ತಾಯಿ ರೇಖಾ ಕೂಡ ಗಗನಸಖಿಯಾಗಿದ್ರು. ಕ್ಲೈವ್ ಹುಟ್ಟಿದಾಗ ರೇಖಾಳ ಸಹ ಗಗನಸಖಿಯರೆಲ್ಲ ಮಗುವನ್ನ ನೋಡಿ ಸಂಭ್ರಮಿಸಿದ್ರಂತೆ. ವಿಮಾನಯಾನದ ಜೊತೆ ನಂಟು ಹೊಂದಿದ್ದ ಕುಟುಂಬದಲ್ಲಿ ಜನಿಸಿದ್ದ ಕ್ಲೈವ್ನ ಅಗಲಿಕೆಗೆ ಆಪ್ತರು ಕಣ್ಣೀರಾಗಿದ್ದಾರೆ.
ಘೋರ ವಿಮಾನ ದುರಂತದಲ್ಲಿ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ಕೂಡ ಪ್ರಾಣ ಬಿಟ್ಟಿದ್ದಾರೆ. ವಿಜಯ್ ರೂಪಾನಿ ಅವರು ಜೂನ್ 12ರಂದು ಏರ್ಪೋರ್ಟ್ಗೆ ಫೋನ್ನಲ್ಲಿ ಮಾತನಾಡ್ತಾ ಆಗಮಿಸಿದ್ದ ದೃಶ್ಯ ಲಂಡನ್ ಮೂಲದ ಬ್ಲಾಗರ್ ಮೊಬೈಲ್ನಲ್ಲಿ ಸೆರೆಯಾಗಿದೆ. ನೀಲಿ ಬಣ್ಣದ ಸೂಟ್ ಧರಿಸಿ ಲಂಡನ್ಗೆ ತೆರಳಲು ಫ್ಲೈಟ್ ಹತ್ತಿದ ವಿಜಯ್ ರೂಪಾನಿ ಕೆಲವೇ ನಿಮಿಷಗಳಲ್ಲಿ ಸುಟ್ಟು ಭಸ್ಮವಾಗಿದ್ದಾರೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.